ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂದರೆ, ಮೊನ್ನೆ ಯಾರೋ ಕಮೆಂಟ್ ಮಾಡಿದರು, ಪಾಪ ಕಾವ್ಯ ಅಂತ ಅನಿಸುತ್ತೆ, ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕ್ಕ ಯಾಕೆ ವೀಡಿಯೋ ಮಾಡ್ತಾ ಇಲ್ಲ, ವೀಡಿಯೋ ಮಾಡಿ ಅಂತಂದೇಳಿ ಹಾಕಿದ್ರು. ನಾನು ನಿನ್ನೆನೇ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಅಷ್ಟರೊಳಗಡೆ ಆ ಮೆಸೇಜ್ ಬಂತು ನನಗೆ. ಹಾಗಾಗಿ ವೀಡಿಯೋ ಮಾಡಿದ್ರಾಯಿತು. ಯಾಕೆ ವೀಡಿಯೋನ ಇಷ್ಟು ದಿನ ಸ್ಟಾಪ್ ಮಾಡಿದ್ದೆ, ಇವಾಗ ಒಂದು 2 ವಾರ ಆಯಿತು ಅಂತ ಅನಿಸುತ್ತೆ ವೀಡಿಯೋ ಹಾಕ್ತಾಯಿಲ್ಲ ನಾನು. ಯಾಕೆ ಅಂತಂದರೆ ನನಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಏನು ಪ್ರಾಬ್ಲಮ್ ಅಂದರೆ, ಇದು ಒಂದು 8-9 ವರ್ಷಲಿದ್ದ ಆಗಿರೋ ಪ್ರಾಬ್ಲಮ್ನ ಇವಾಗ ಸಾಲ್ವ್ ಆಯ್ತದು. ಅದೇನಂತಂದರೆ, ಸ್ವಲ್ಪ ಅಲ್ಲಿಂದ ಪ್ರಾಬ್ಲಮ್ ಆಗಿತ್ತು ನನಗೆ. 9 ವರ್ಷ ಕೆಳಗಡೆ ಏನಂದರೆ, ನಾನು ಒಂದು ಸ್ವಲ್ಪ ಅಡವಿ ಕೆಲಸ ಅಂದರೆ ಗದ್ದೆ ಕೆಲಸ ಅದೆಲ್ಲ ಮಾಡ್ತಾಯಿದ್ದೆ. ಮಾಡಬೇಕಾದ್ರೆ ಸುತ್ತ ಕೊಯ್ಯೋದು ಅದಿದೆಲ್ಲ ಇತ್ತು. ಸುತ್ತ ಕೊಯ್ಯೋಕೆ ಹೋಗಬೇಕಾಗಿತ್ತು ಅರ್ಜೆಂಟಾಗಿ, ಟೈಮ್ ಬೇರೆ ಆಗಿತ್ತು. ಆದಾಗ ಏನೇ ಅಂದರೆ ಒಂದು ಸ್ವಲ್ಪ ದಾರ ಬೇಕಿತ್ತು ನನಗೆ. ದಾರ ಬೇಕಿದ್ದ ಕಾರಣ ನನಗೆ ಕತ್ರಿ ಗಿತ್ರಿ ಹುಡುಕಕ್ಕೆ ನನಗೆ ಸಿಗಲಿಲ್ಲ ಅಲ್ಲಿ. ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ, ಅದು ಬಟ್ಟೆ ತಗೊಂಡು ಅಲ್ಲಿಂದ ಹಿಂಗೆ ಎಳೆದ್ಬಿಟ್ಟೆ. ಅಲ್ಲಿಂದ ಹಿಂಗೆ ಎಳೆದಾಗ ಏನಾಯ್ತಂದರೆ, ಅದು ಹಲ್ಲು ಬಂದುಬಿಡ್ತು ಮುಂದೆ ನನಗೆ. ಅದು ಬಂದಾಗ ತುಂಬ ಅಲ್ಲಾಡೋಕ್ಕೆಲ್ಲ ಸ್ಟಾರ್ಟ್ ಆಯಿತು. ನೀರು ಕುಡಿಯೋಕ್ಕಾಗ್ತಾ ಇರಲಿಲ್ಲ, ತಿನ್ನೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ನಾನು ಇದು 9 ವರ್ಷದ ಕೆಳಗಡೆ ಹೇಳ್ತಾ ಇರೋದು. ಆ ಥರ ಸಿಚುವೇಶನ್ ಇದ್ದಾಗ ಹೋಗಿ ಬರೀ ಮ್ಯಾನೇಜ್ ಅಂದರೆ ಸಿಮೆಂಟ್ ಹಾಕ್ಸ್ಕೊಂಡು ಆ ಥರ ಎಲ್ಲ ಮ್ಯಾನೇಜ್ ಮಾಡ್ತಾಯಿದ್ದೆ. ಇಷ್ಟು ದಿನವೂ ಅದೇ ಮ್ಯಾನೇಜ್ ಮಾಡ್ಕೊತಾ ಇದ್ದೆ. ಸಿಮೆಂಟ್ ಹಾಕ್ಸೋದು, ಇಲ್ಲಾಂದರೆ ಕೊಳೆ ತೆಗ್ಸೋದು, ಆ ಥರ ಎಲ್ಲ ಮಾಡ್ತಾಯಿದ್ದೆ. ಆವಾಗ ಕಡಿಮೆ ಆಗ್ತಾಯಿತ್ತು. ಆಮೇಲೆ ಅಲ್ಲೂ ಸ್ವಲ್ಪ ಅದು ಉದ್ದ ಮೇಲೆ ಬಂದಂಗೆಲ್ಲ ಒಂದು ಸ್ವಲ್ಪ ಕಟ್ ಮಾಡ್ತಾಯಿದ್ರು ಅವ್ರು ಕ್ಲೀನ್ ಮಾಡೋರು. ಬಟ್ ಅಲ್ಲಿ ತೆಗೆದು ಬೇರೆ ಹಲ್ಲು ಹಾಕಬೇಕು ಅಂತಲೂ ಹೇಳ್ದಾಗ ನನಗೆ ಭಯ ಆಗಿ ನಾನು ಹಾಕ್ಸಿರ್ಲಿಲ್ಲ ಇಷ್ಟು ದಿನ. ಅದಕ್ಕೆ ಸಿಮೆಂಟೇ ಬರೀ ಸಿಮೆಂಟ್ ಹಾಕಿ ಸಾಕು ಅಂತ ಹೇಳಿ ಈ ಥರ ಮಾಡಿಸ್ಕೊತಾ ಇದ್ದೆ. ಇವಾಗ ಏನಾಯ್ತಂದರೆ, ರೀಸೆಂಟಾಗಿ ನನ್ನ ಮಗಳು ಸಣ್ಣವಳು ಋಷಿಕ್ ಇದ್ದಾಳಲ್ವ, ಮೈಯೆಲ್ಲ ಹಿಂಗೆ ಹಿಂಗೆ ಮಾಡಬೇಕಾದ್ರೆ ಅವಳು, ನಾನು ಸುಮ್ಮನೆ ತಮಾಷೆಗೆ ಅಂತಂದೇಳಿ ಹಿಂಗೆ ಮಾಡೋಕೆ ಹೋದ್ರೆ ಅವಳು ಕೈ ಇಲ್ಲಿಟ್ಟಿದ್ಲ, ಇಟ್ಟವಳು ಹಿಂಗೆ ಹಿಂಗೆ ಹಲ್ಲನ್ನ ಹಿಂಗೆ ಅಂದ್ಬಿಟ್ಲು ಅವಳು. ಅಂದಾಗ ಅದಿನ್ನೂ ತೀರ ಬಂದ್ಬಿಡ್ತು ತುಂಬ. ಮತ್ತು ಅದನ್ನ ತಡಿಲಾರ್ದೆ ಇದಕ್ಕೊಂದು ಏನಾದರೂ ಸಜೆಷನ್ ಹುಡುಕ್ಲೇಬೇಕಂತಂದೇಳಿ ಹೋದ್ವಿ. ನಾನು, ನಮ್ಮ ಯಜಮಾನ್ರು ಮತ್ತು ರೂಪಕ್ಕ ಅಂತ ಇದ್ದಾರೆ, ಅದನ್ನ ನಾನು ವೀಡಿಯೋ ಹಾಕ್ತೀನಿ. ಹೋದ್ವಿ. ಹೋದಾಗ ಅದು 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 ಹಾಸ್ಪಿಟಲ್ ನನಗೂ ಗೊತ್ತಿಲ್ಲ, ರೂಪಕ್ಕೆ ಗೊತ್ತಿತ್ತು, ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿದರು. ಹಾಗಾಗಿ ಅಲ್ಲಿ ಹೋದಾಗ ಅವ್ರು ಹೇಳಿದರು, ಈ ಹಲ್ಲು ಬಗಲಾಗ ಇನ್ನೊಂದು ಹಲ್ಲನ್ನು ಹೋಗ್ಬಿಟ್ಟಿದೆ ಅಮ್ಮ, ಅದಕ್ಕೆ 2 ಹಲ್ಲು ತೆಗಿಬೇಕಾಗುತ್ತೆ ಅಂತಂದು ಹೇಳಿದರು. ಆದರೆ ಒಂದು ವಾರ ಬೇಕಾಗುತ್ತೆ ಹೊಸ ಹಲ್ಲು ಹಾಕೋಕ್ಕೆ ಅಂತ ಹೇಳಿದಾಗ, ಸರಿ ಹೋಗಲಿ, ಪರ್ಮನೆಂಟು ನನಗೆ ಸೊಲ್ಯೂಷನ್ ಸಿಕ್ಕರೆ ಸಾಕು, ಇದರಿಂದ ನನಗೇನು ತಿನ್ನೋಕ್ಕಾಗ್ತಾಯಿಲ್ಲ, ಮತ್ತು ತೊಂದರೆ ಆವಾಗವಾಗ ಪದೇ ಪದೇ ತೊಂದರೆ ಬರೋದು ಈ ಥರ ಎಲ್ಲ ಆಗ್ತಾಯಿತ್ತು. ಸೊ ಹಂಗಾಗಿ ಪರ್ಮನೆಂಟ್ ಸಿಕ್ಬಿಡಲಿ, ಹೋದರೆ ಹೋಗಲಿ ಅಮೌಂಟು ಅಂತಂದೇಳಿ ನಮ್ಮ ಯಜಮಾನ್ರೆ ಕೇಳಿದಾಗ ಸರಿ ತೋರಿಸ್ಕೊಂಬಿಡು ಅಂತ ಹೇಳಿದರು. ಅವರಿದ್ದರು 8,000 ರೂಪಾಯಿ ಆಗುತ್ತೆ, ಎರಡು ಹಲ್ಲು ತೆಗಿತೀವಿ ಮತ್ತು ಪರ್ಮನೆಂಟಾಗಿ ಹೊಸ ಹಲ್ಲು ಹಾಕ್ತೀವಿ ಅಂತಂದು ಹೇಳಿ ಆವಾಗ ಎರಡು ಹಲ್ಲು ತೆಗೆದ್ಬಿಟ್ರು ಅವರು. ಆ ಎರಡು ಹಲ್ಲು ಇಲ್ಲಿದೆ ನೋಡಿ, ಇದು ಎರಡು ಹಲ್ಲು ತೆಗೆದ್ರು. ತೆಗ್ದಾದ್ಮೇಲೆ ಅಲ್ಲಿ ಒಂದು ವಾರ ಅದು ಒಣಗಬೇಕಂತೆ. 3 ದಿನ ಆದಮೇಲೆ ಏನು ಮಾಡ್ತಾರೆ, ಮೆಜರ್ಮೆಂಟ್ ತೊಗೊತಾರೆ. 3 ಮತ್ತು ಇನ್ನೊಂದು 4 ದಿನ ಬಿಟ್ಕೊಂಡು ಅಲ್ಲಿ ಕೂಡಿಸ್ತಾರೆ. ಅದಕ್ಕೆ ಒಂದು ವಾರ ಆ ಥರ ಟೈಮ್ ತೊಗೊತಲ್ವ, ಅದಕ್ಕೆ ನನಗೆ ವೀಡಿಯೋ ಮಾಡೋಕ್ಕೂ ಆಗಿರಲಿಲ್ಲ. ಹೆಂಗೆ ವೀಡಿಯೋ ಮಾಡೋದು ಹೇಳಿ, ಒಂಥರ ಅನ್ನಿಸ್ತಾ ಇತ್ತು ನನಗೆ. ಯಾರ ಜೊತೆ ಆದರೂ ಮಾತಾಡ್ಬೇಕಂದ್ರೂ ನನಗೆ ಮುಖ ಕೊಟ್ಟು ನಾನು ಮಾತಾಡ್ತಾ ಇರಲಿಲ್ಲ. ಈ ಚಿಕ್ಕ ಏಜಿಗೆ ಹಲ್ಲಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಬಟ್ ನನಗೆ ಇವಾಗ ನಿಮ್ಮ ಹತ್ರ ಹೇಳ್ಕೊಳಕ್ಕೆ ನನಗೇನು ನಾಚಿಕೆ ಆ ಥರ ಏನೂ ಇಲ್ಲ. ಎಂತಕ್ಕೆ ನಾಚ್ಕೊ ಪಡ್ಬೇಕಲ್ವ, ಜೀವನದಾಗ ಏನು ನಡೆದಿರೋದು ಅದನ್ನೇ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಹಂಗಾಗಿ ಅಲ್ಲಿ ಬಂದ ಮೇಲೇ ಆವಾಗ ನಿಮಗೆ ಹೇಳಿದರೆ ಆಯಿತು ಅಂತಂದೇಳಿ. ಇವಾಗ ಪದೇ ಪದೇ ಅವೇ ವೀಡಿಯೋಗಳು ಮಾಡ್ತಾಯಿದ್ರೆ, ಅಲ್ಲಿಲ್ದಂಗೆ ವೀಡಿಯೋ ಮಾಡ್ತಾಯಿದ್ರೆ ನೋಡೋರ್ಗೂ ಸ್ವಲ್ಪ ಇದಾಗುತ್ತೆ, ಮುಜುಗರ ಆಗುತ್ತೆ, ನನಗೂ ಮಾತಾಡೋಕ್ಕೂ ಒಂಥರ ಮುಜುಗರ ಆಗುತ್ತೆ. ಅದಕ್ಕೆ ಇವಾಗ ಅಜ್ಜರೆಲ್ಲ ಹೆಂಗೆ ಅಲ್ಲಿಲ್ದವ್ರು ಹೆಂಗಿರ್ತಾರೆ ಆ ಥರ ಕಾಣಿಸ್ತಾ ಇತ್ತು ನನಗೆ. ಅದಕ್ಕೆ ನಾನು ವೀಡಿಯೋಸೇ ಮಾಡ್ತಾ ಇರಲಿಲ್ಲ ಹೇಳ್ಬೇಕಂದ್ರೆ. ಎಲ್ಲ ಅಲ್ಲಿ ಬಂದಮೇಲೆ ಹೇಳಿದ್ರೆ ಆಯಿತು ಅಂತಂದೇಳಿ. ಪಾಪ ತುಂಬ ಜನ ಕಾಯ್ತಾ ಇರ್ತಾರೆ ವೀಡಿಯೋಗೋಸ್ಕರ. ಗೊತ್ತಾಯ್ತಾ ಯಾಕೆ ವೀಡಿಯೋ ಮಾಡಿಲ್ಲ ಅಂತಂದೇಳಿ. ಇದೇ ಕಾರಣಕ್ಕೆ 4,000 ಅಲ್ಲ 8,000 ತೊಗೊಂಡ್ರು. ಒಟ್ಟು 4 ಹಲ್ಲು ಬಂದಿದೆ. ಏನಂದರೆ ಆ ಕಡೆ ಈ ಕಡೆ ಹಲ್ಲಿಗೆ ಎರಡು ಹಲ್ಲಿಗೆ ಸಪೋರ್ಟ್ ತೊಗೊಂಡ್ಬಿಟ್ಟು ಮಧ್ಯೆ ಎರಡು ಹಲ್ಲು ಇಟ್ಟಿದ್ದಾರೆ. ಅದು ಕ್ಯಾಪ್ ಥರ ಹಾಕ್ತಾರೆ. ನಾನು ಹಲ್ಲನ್ನೇ ಕೂಡಿಸ್ತಾರೇನೋ ಡಾಕ್ಟ್ರು ಅಂತಂದೇಳಿ ಅಂದ್ಕೊಂಡಿದ್ದೆ. ಬಟ್ ಅವರು ಆ ಕಡೆ ಈ ಕಡೆ ಕ್ಯಾಪ್ ಥರ ತೊಗೊಂಡು ಮಧ್ಯೆ ಎರಡು ಹಲ್ಲು ಇದು ಮಾಡಿರ್ತಾರೆ ಸಪೋರ್ಟ್ ತೊಗೊಂಡು. ಅಂದರೆ ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಬ್ರಷ್ ಎಲ್ಲ ಚೆನ್ನಾಗಿ ಮಾಡ್ಬೋದು. ಮೊದಲೇ ಅಂದರೆ ನನಗೆ ಸರಿಯಾಗಿ ಬ್ರಷ್ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಏನಾದ್ರು ಬ್ರಷ್ ಮಾಡೋಕ್ಕೆ ಹೋದರೆ ಅದು ಮುಂದೆ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು, ಸರಿಯಾಗಿ ಬ್ರಷ್ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಸೊ ಹಂಗಾಗಿ ಇವಾಗ ಆರಾಮಾಗಿ ಬ್ರಷ್ ಮಾಡ್ಬೋದು, ಈ ಥರ ಎಲ್ಲ ಇತ್ತು. ಹಾಗಾಗಿ ನೀವು ಅಕಸ್ಮಾತು ಏನಾದರೂ ಬಾಯಿಂದನೇ ಎಲ್ಲ ಹಿಂಗೆ ಜಿಗಿಯೋದು, ಅಲ್ಲಿಂದ ಅಲ್ಲಿ ಗಟ್ಟಿ ಇದಾವೆ ಅಂತಂದೇಳಿ ಜಿಗಿಯೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನನ್ನ ಥರ ನಿಮಗೆ ತೊಂದರೆ ಆಗ್ಬಿಡುತ್ತೆ. ಇವಾಗ ನೋಡಿ 8,000 ರೂಪಾಯಿ ಲಾಸು ನಿಜವಾಗ್ಲೂ ಹೇಳ್ಬೇಕು. ನನ್ನಿಂದ ನಾನೇ ಮಾಡಿಕೊಂಡು 8,000 ಲಾಸ್ ಆಗೋಯಿತು ನಿಜವಾಗ್ಲೂ. ಪಾಪ ನಮ್ಮ ಯಜಮಾನ್ರು ಹೆಂಗೋ ಅವರು ದುಡ್ಡಿನ ಮುಖ ನೋಡಲ್ಲ, ಚೆನ್ನಾಗಿದ್ದರೆ ಸಾಕು ಅಂತಂದೇಳಿ ಈ ಥರ ಹಾರೈಸ್ತಾರೆ ನನಗೆ. ಅದೊಂದು ಖುಷಿ ಪಡಬೇಕು. ಇವಾಗ ಬೇರೆಯವರಾದರೆ ಕೆಲವ್ರು ಇರ್ತಾರೆ ಗಂಡ್ಮಕ್ಳು ಖರ್ಚು ಮಾಡೋಕ್ಕೆ ಹಿಂದು ಮುಂದೆ ಮಾಡ್ತಾರೆ. ಬಟ್ ನಮ್ಮ ಯಜಮಾನ್ರು ಆ ಥರ ಅಲ್ಲ. ನನಗೇನೇ ಪ್ರಾಬ್ಲಮ್ ಆದ್ರೂ ಫಸ್ಟು ನಮ್ಮ ಯಜಮಾನ್ರೇ ನನಗೆ ಟ್ರೀಟ್ಮೆಂಟ್ ಎಲ್ಲ ಕೊಡಿಸೋದು. ನಮ್ಮ ತವ್ರ ಮನೆ ಕಡೆಯಲ್ಲಿ ಕೇಳಿದರೆ ಕೊಡ್ತಾರೆ, ಬಟ್ ಇಲ್ಲಂತಲ್ಲ, ನಾನು ಕೇಳೋಕ್ಕೂ ಇಷ್ಟ ಆಗಲ್ಲ ನನಗೆ. ನಮ್ಮ ಯಜಮಾನ್ರು ಎಲ್ಲ ನೋಡ್ಕೊತಿರ್ಬೇಕಾದ್ರೆ ನಮ್ಮ ಯಜಮಾನ್ರು ಹೇಳ್ಬಿಡ್ತಾರೆ, ನಿನ್ನ ಅಮ್ಮನ ಮನೆ ಕಡೆಗೆ ಅವ್ರ ಕಡೆಗೆ ಅದೆಲ್ಲ ಬೇಡ, ಅವಶ್ಯಕತೆ ಇಲ್ಲ, ನಿನ್ಗೆ ಯಾವಾಗ ಮದುವೆ ಆಯಿತೋ ಆವಾಗಿಂದ ನನ್ನ ಜವಾಬ್ದಾರಿ ನಿಂದು ನೋಡ್ಕೊಳ್ಳೋದು. ಸೊ ಹಂಗಾಗಿ ನಾನೇ ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಏನೇ ಆಗಲಿ ಎಂಥದೇ ಕಷ್ಟ ಬರಲಿ ನಾನೇ ನೋಡ್ಕೊತೀನಿ ಅಂತ ಹೇಳಿ ಅವರೇ ಎಲ್ಲ ಪ್ರತಿಯೊಂದೂ ನನಗೆ ಇದುವರೆಗೂ ಆಯಿತು ಅವರೇ ಟ್ರೀಟ್ಮೆಂಟ್. ಇವಾಗ ಮನೆ ಡೆಲಿವರಿ ಆದ್ರೂ ಅಷ್ಟೇ ನಮ್ಮಮ್ಮ ಒಂದು 10,000 ಆ ಥರ ಕೊಟ್ಟಿದ್ದರು. ಅಷ್ಟು ಬಿಟ್ಟರೆ ಬೇರೆ ಎಲ್ಲ ಸಾಲ ಆ ಥರ ಮಾಡಿದ್ವಿ. ಆಮೇಲೆ ಉಳ್ಕಿದ್ದೆಲ್ಲ ನಮ್ಮ ಯಜಮಾನ್ರೇ ಅಮೌಂಟ್ ಹಾಕಿದ್ರು. ಸೊ ಅವಳು ಚಿಕ್ಕವಳು ಎದ್ಬಿಟ್ಲು ಅನಿಸುತ್ತೆ, ಅವಳು ಮಲ್ಕೊಂಡ್ಲು ಅಂತ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಎದ್ಲು. ಗೊತ್ತಾಯ್ತಲ್ವ ಯಾಕೆ ನಾನು ಇಷ್ಟು ದಿನ ವೀಡಿಯೋ ಮಾಡಿಲ್ಲ ಅಂತಂದೇಳಿ. ಇವಾಗ ಇನ್ನು ಮುಂದೆ ವೀಡಿಯೋಸ್ ಮಾಡಿ ಹಾಕ್ತೀನಿ. ಎಲ್ಲ ಕೆಲವೊಂದಿಷ್ಟು ವೀಡಿಯೋಗಳೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. 9 ಮಂತ್ದೆಲ್ಲ ಮುಗಿಸಿದ್ದು ಅದನ್ನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಇವಾಗಿಂದ ಟೈಮ್ ಸಿಕ್ಕಾಗ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದು. ಓಕೆ, ಈ ಅಲ್ಲಿನ ಪ್ರಾಬ್ಲಮಿಂದ ನಾನು ಮಾಡಿರಲಿಲ್ಲ, ಒಂಥರ ಬಚ್ಚಬಾಯಿ ಥರ ಕಾಣಿಸ್ತಾ ಇತ್ತು ನನಗೆ, ಅದಕ್ಕೆ. ಓಕೆ, ಬೇಗ ಮುಗಿಸ್ತಾ ಇದ್ದೀನಿ ವಿಡಿಯೋ, ಯಾಕಂದ್ರೆ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಹಂಗಾಗಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Okay, thanks for watching, ಧನ್ಯವಾದಗಳು ಎಲ್ಲರಿಗೂ. ಅಂದರೆ ಯಾವ ಥರ ಟ್ರೀಟ್ಮೆಂಟ್ ಮಾಡಿದ್ರು ಅದೆಲ್ಲ ನಾನು ಇದು ಮಾಡಿಲ್ಲ. ಏನಾಯಿತು ಅಂತಂದರೆ, ನಾನು ಒಬ್ಬಳೇ ಹೋದೆ ಒಂದಿನ. ಇವರಿಬ್ಬರನ್ನ ರೂಪಕ್ಕ ನೋಡಿಕೊಂಡ್ರು, ನಮ್ಮ ಯಜಮಾನ್ರು ಜಾಬಲ್ಲಿ ಇದ್ರಲ್ವ, ಸೊ ಹಂಗಾಗಿ ನಾನೇ ಒಬ್ಬಳೇ ಗಾಡಿ ಸ್ಕೂಟಿ ಎಲ್ಲ ಬರುತ್ತಲ್ವ ನನಗೆ, ಸ್ಕೂಟಿ ತೊಗೊಂಡು ನಾನೇ ಹೋಗಿ ನಾನೇ ಬಂದೆ. ಮತ್ತು ಇನ್ನೊಂದು ಎರಡನೇ ಸರಿಗೆ ಹೋಗ್ಬೇಕಾದ್ರೆ ನಮ್ಮ ಯಜಮಾನ್ರ ಜೊತೆ ಕರ್ಕೊಂಡು ಹೋಗಿದ್ದೆ ಅಷ್ಟೇ. Thanks for watching, ಧನ್ಯವಾದಗಳು.